ನಮಸ್ಕಾರ ಸ್ನೇಹಿತರೆ, Sneha Loka K K channel ಗೆ ನಿಮ್ಮೆಲ್ರಿಗೂ ಸ್ವಾಗತ. ಈ ವಿಡಿಯೋದಲ್ಲಿ ಆಷಾಢ ಮಾಸ ಸಂಕಷ್ಟಹರ ಗಣಪತಿ ಕಥೆಯನ್ನು ತಿಳಿಯೋಣ. ಸ್ನೇಹಿತರೆ, ಆಯಾ ಮಾಸದ ಕಥೆಯನ್ನು ಕೇಳುವ ಮುನ್ನ ಶ್ರೀ ಸಂಕಷ್ಟಹರ ಚತುರ್ಥಿ ಪೂರ್ವ ಕಥೆಯನ್ನು ಕೇಳಬೇಕು. ಸ್ನೇಹಿತರೆ, ಈ ಸಂಕಷ್ಟಹರ ಚತುರ್ಥಿ ಪೂರ್ವ ಕಥೆಯ ವಿಡಿಯೋ ಲಿಂಕನ್ನು ನಾನು ಡಿಸ್ಕ್ರಿಪ್ಷನ್ನಲ್ಲಿ ಲಿಂಕ್ ಹಾಕಿದ್ದೇನೆ. ಸಂಕಷ್ಟಹರ ಚತುರ್ಥಿ ಪೂರ್ವ ಕಥೆಯನ್ನು ಕೇಳಿದ ಮೇಲೆ ಈ ಕಥೆಯನ್ನು ಕೇಳಿ. ಗಣಪತಿಯು ಹೇಳುತ್ತಾನೆ, ಆಷಾಢ ಮಾಸದಲ್ಲಿ ನನ್ನನ್ನು ಗಜಾನನ ಮಹಾಗಣಪತಿ ಎಂಬ ಹೆಸರಿನಿಂದ ವಿಷ್ಣು ಪೀಠದಲ್ಲಿ ಪೂಜಿಸಬೇಕು. ನೈವೇದ್ಯಕ್ಕೆ ಕಡುಬು, ಪಾಯಸ ಮತ್ತು ಎಳ್ಳುಂಡೆಗಳನ್ನು ಇಡಬೇಕು. ಈ ಪೀಠದಲ್ಲಿ ಪೂಜಿಸಿದರೆ ಸಂತಾನವಿಲ್ಲದವರಿಗೆ ಸಂತಾನ ಪ್ರಾಪ್ತವಾಗುವುದಲ್ಲದೆ ಸುಖ ಸಂತೋಷದಿಂದ ಬಾಳ್ವೆ ನಡೆಸಲು ಸಾಧ್ಯವಾಗುತ್ತದೆ. ಪೂರ್ವದಲ್ಲಿ ಈ ಕುರಿತಾಗಿ ಒಂದು ಪುರಾಣ ಪ್ರಸಿದ್ಧ ಕಥೆಯನ್ನು ಹೇಳುವೆ ಕೇಳು. ಹಿಂದೆ ದ್ವಾಪರ ಯುಗದಲ್ಲಿ ಮಾಹಿಷ್ಮಾಂತಪುರ ಎಂಬ ನಗರವನ್ನು ಮಾರ್ಜಿತನೆಂಬ ಪ್ರತಾಪಶಾಲಿ ಮಹಾರಾಜನು ಆಳುತ್ತಿದ್ದನು. ಅರಸ ಮಹುಧರ್ಮ ಚಿತ್ತನಾಗಿ ಪ್ರಜೆಗಳನ್ನು ಕಾಪಾಡುತ್ತಾ ಸುಭಿಕ್ಷವಾಗಿ ರಾಜ್ಯವಾಳುತ್ತಿದ್ದರೂ ತನಗೆ ಸಂತಾನವಿಲ್ಲ ಎಂಬ ಕೊರಗು ಬಹಳ ಕಾಡುತ್ತಿತ್ತು. ಪಂಡಿತರು ವಿದ್ವಾಂಸರೆಲ್ಲರೂ ಮಕ್ಕಳಿಲ್ಲದ ಜನ್ಮವು ವ್ಯರ್ಥವೆಂದು ವೇದಗಳಲ್ಲಿಯೇ ಹೇಳಿದೆ ಎಂದು ಚುಚ್ಚು ಮಾತನಾಡುತ್ತಿದ್ದರು. ಇದರಿಂದ ಮನನೊಂದು ನೆಮ್ಮದಿ ಕಾಣದ ಮಾರ್ಜಿತನು, ನಾನು ಯಾರಿಗೂ ಅನ್ಯಾಯ ಮಾಡಿದವನಲ್ಲ, ಅಧರ್ಮಕ್ಕೆ ತಲೆಬಾಗಿದವನಲ್ಲ, ಹೀಗಿದ್ದರೂ ನನಗೇಕೆ ಈ ಗತಿ ಎಂದು ಚಿಂತಾಕ್ರಾಂತನಾದನು. ಇದೇ ದುಃಖದಲ್ಲಿ ಮಾರ್ಜಿತನು ತನ್ನ ರಾಜಪದವಿಯನ್ನು ತೊರೆದು ಅರಣ್ಯದಲ್ಲಿ ತಪಸ್ಸಿಗೋಸ್ಕರ ಹೊರಟನು. ಮಾರ್ಗದಲ್ಲಿ ಬಹುಕಾಲದಿಂದ ತಪೋನಿಷ್ಠರಾದ ಲೋಮಶರೆಂಬ ಮಹರ್ಷಿಯನ್ನು ಕಂಡನು. ರಾಜನು ಆ ಮಹಾಮುನಿವರ್ಯರಿಗೆ ಸಾಷ್ಟಾಂಗವಾಗಿ ನಮಸ್ಕರಿಸಿ ತನ್ನ ಪರಿಸ್ಥಿತಿಯನ್ನು ತಿಳಿಸಿದನು. ಈ ಕುರಿತಾಗಿ ಮಾಡಬೇಕಾದ ಯಾವುದಾದರೂ ಧರ್ಮೋಪದೇಶವನ್ನು ತಿಳಿಸುವಂತೆ ಪ್ರಾರ್ಥಿಸಿದನು. ರಾಜನ ವೃತ್ತಾಂತವನ್ನು ಕೇಳಿ ಮುನಿವರ್ಯರು, ಎಲೈ ರಾಜನೇ, ಸಮಸ್ತ ಕಾರ್ಯಸಿದ್ಧಿಪ್ರದವಾದ ಸಂಕಷ್ಟ ಗಣಪತಿ ವ್ರತವೊಂದಿದೆ. ಅದನ್ನು ಶ್ರದ್ಧೆ ಭಕ್ತಿಯಿಂದ ನೀನು ಮಾಡಿದ್ದೇ ಆದರೆ ನಿನಗೆ ಸಂತಾನ ಭಾಗ್ಯವು ಪ್ರಾಪ್ತವಾಗುವುದು ಎಂದು ಹೇಳಿ ವ್ರತವನ್ನಾಚರಿಸುವ ವಿಧಾನವನ್ನೆಲ್ಲ ತಿಳಿಸಿದನು. ರಾಜನು ತುಂಬಿದ ಮನಸ್ಸಿನಿಂದ ತನ್ನ ರಾಜ್ಯಕ್ಕೆ ತೆರಳಿ ತನ್ನ ಪತ್ನಿಯೊಡನೆ ಚೌತಿಯೊಂದು ಸಂಕಷ್ಟಹರ ಗಣಪತಿ ವ್ರತವನ್ನು ಮಾಡಿದನು. ವ್ರತವಾಚರಿಸಿದ ಕೆಲವೇ ದಿನಗಳಲ್ಲಿ ಆತನ ಪತ್ನಿಯು ಗರ್ಭವತಿಯಾದಳು. ರಾಜನು ಸಂತೋಷಭರಿತನಾಗಿ ಇಂದಿಗೆ ನನ್ನ ಜನ್ಮ ಸಾರ್ಥಕ ಎಂದುಕೊಂಡು ತನ್ನ ಬೊಕ್ಕಸದಲ್ಲಿದ್ದ ಸಮಸ್ತ ಧನಕನಕಗಳನ್ನು, ವಸ್ತ್ರಗಳನ್ನು ತನ್ನ ಪ್ರಜೆಗಳಿಗೆ ಕೊಟ್ಟನು. ಪ್ರತಿ ತಿಂಗಳು ತಪ್ಪದೆ ವ್ರತವನ್ನು ಮುಂದುವರೆಸಿ ಹೆಂಡತಿ ಮಕ್ಕಳೊಂದಿಗೆ ಸುಖ ಸಂಸಾರ ಸಾಗಿಸಿದನು ಎಂಬಲ್ಲಿಗೆ ಶ್ರೀಕೃಷ್ಣ ಯುಧಿಷ್ಠಿರ ಸಂವಾದದ ಸಂಕಷ್ಟಹರ ಗಜಾನನ ಮಹಾಗಣಪತಿಯ ಆಷಾಢ ಮಾಸದ ಕಥಾಮಹಿಮೆಯು ಸಂಪೂರ್ಣವಾಯಿತು. ಸ್ನೇಹಿತರೆ, ಮುಂದಿನ ವಿಡಿಯೋದಲ್ಲಿ ಶ್ರಾವಣ ಮಾಸ ಸಂಕಷ್ಟಹರ ಗಣಪತಿ ಕಥೆಯನ್ನು ತಿಳಿಯೋಣ. ಸ್ನೇಹಿತರೆ, ಈ ಆಷಾಢ ಮಾಸ ಸಂಕಷ್ಟಹರ ಗಣಪತಿ ಕಥೆಯು ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗುವ ಮೂಲಕ ನನಗೆ ಪ್ರೋತ್ಸಾಹ ನೀಡಿ. ಮುಂದಿನ ವಿಡಿಯೋದಲ್ಲಿ ಶ್ರಾವಣ ಮಾಸ ಸಂಕಷ್ಟಹರ ಗಣಪತಿ ಕಥೆಯೊಂದಿಗೆ ಬರ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.